Back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನೋಡ್ತಾ ಇದ್ದೀರಾ, ಇದು ಆ್ಯಂಟಿಕ್ ಬೀಡು. ಇದು ತುಂಬಾ ಕಾಸ್ಟ್ಲಿ ಇರುತ್ತೆ, ತುಂಬಾ ಎಲಿಗೆಂಟ್ ಲುಕ್ಕನ್ನು ಕೊಡುತ್ತೆ. ಇದನ್ನು ನೆಕ್ ನೆಕ್ ಲೈನ್ಗೆ ಹಾಕಿದಾಗ ಇದನ್ನು ಯಾವ ರೀತಿ ಫುಲ್ಲು ಡಿಸೈನ್ ಫಿಲ್ ಮಾಡೋದು. ಈಗ ನಾವು ಇದೊಂದು ಸ್ಟೋನ್ ಕುಂದನ್ ಥರ ಇರುವಂಥ ಆ್ಯಂಟಿಕ್ ಬೀಡನ್ನು ಪೇಸ್ಟ್ ಮಾಡಿದ್ದೀನಿ, ಈಗ ನೋಡ್ತಾ ಇರ್ಬೋದು. ಪೇಸ್ಟ್ ಮಾಡಿ ಡ್ರೈ ಆದಮೇಲೆ ನಿಮಗೆ ತೋರಿಸ್ತಾ ಇರುವಂಥದ್ದು. ಇದಕ್ಕೆ ನಾವು ಶುಗರ್ ಬೀಡಿಂದ ಯಾವ ರೀತಿ ಡಿಸೈನ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಈ ಈ ಬೀಡ್ಸ್ ಏನಿದೆಯಲ್ಲ, ಈ ಬೀಡ್ಸು ತುಂಬಾ ಎಲಿಗೆಂಟ್ ಲುಕ್ಕನ್ನು ಕೊಡುತ್ತೆ. ಇದು ತುಂಬಾ ಬ್ರೈಡಲ್ ಬ್ಲೌಸ್ಗೆ ಹಾಕುವಂಥದ್ದು. ಈ ಡಿಸೈನ್ ಆದಮೇಲೆ ನಿಮಗೆ ತೋರಿಸ್ತೀನಿ ಇದು ಯಾವ ರೀತಿ ಬ್ರೈಡಲ್ ಬಂದಿದೆ ಅಂತ. ಈಗ ನೋಡಿ, ಫಸ್ಟು ಕೆಳಗಡೆಯಿಂದ ದಾರನ ಮೇಲ್ಗಡೆ ತಗೋಬೇಕು. ನೋಡಿ, ತಗೊಂಡೊಂದು ಪುಟಾಣಿ ಲಾಕನ್ನು ಮಾಡ್ಕೊಳ್ಳೋಣ. ನೋಡಿ, ದಾರನ ಎಳೆದಿಟ್ಕೊಂಡು ಇಲ್ಲಿ ನೋಡಿ ಬೀಡ್ ಶುಗರ್ ಬೀಡನ್ನು ತಗೊಂಡು ನೋಡಿ, ನಾನು ಆಗಲೇ ಹೇಳಿದ್ದೆ ನಿನ್ನೆ ವಿಡಿಯೋದಲ್ಲಿ ಎರಡಕ್ಕೊಂದಕ್ಕೆ ಲಾಕನ್ನು ಮಾಡ್ಕೊಳ್ಳಿ ಅಂತ. ಎರಡರಿಂದ ಎರಡು ಅಥವಾ ಮೂರಕ್ಕೆ ನಾವು ಲಾಕನ್ನು ಮಾಡ್ಕೊಳ್ಳುವಂಥದ್ದು. ನೋಡಿ, ಈ ರೀತಿ ತುಂಬಾ ಇದೊಂದು ನಿಮಗೆ ಒಳ್ಳೆ ಕ್ಲಾಸ್ ಅಂತಲೇ ಹೇಳ್ಬೋದು. ಇದನ್ನು ತಿಳ್ಕೊಂಡ್ರೆ ನಿಮಗೆ ಬ್ರೈಡಲ್ ಡಿಸೈನ್ ಮಾಡುವಾಗ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರನೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದು ನಾನು ನೆಕ್ಲೈನ್ಗೆ ಡೈರೆಕ್ಟ್ ಮಾಡ್ತಾ ಇರೋದ್ರಿಂದ ಅದನ್ನು ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ ಯಾವ ರೀತಿ ಮಾಡ್ಬೋದು, ಯಾವ ರೀತಿ ಮಾಡಿದ್ರೆ ಇದು ಡಿಸೈನ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತೇಳಿ. ನೋಡಿ ನೋಡಿ ತುಂಬಾ ಇನ್ನೂ ಒಂದು ಎರಡು ಮೂರಕ್ಕೆ ಹಾಕಿ ನಾನು ತೋರಿಸಿ ಏನಿರುತ್ತಲ್ಲ ಅದನ್ನು ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಪುನಃ ಬೀಡ್ಸನ್ನು ನೀವು ಒಂದೊಂದಕ್ಕೆ ಹಾಕಿ ಲಾಕ್ ಮಾಡಿದ್ರು ಅಷ್ಟೇ, ಅಥವಾ ಎರಡರಿಂದ ಮೂರಕ್ಕೆ ಲಾಕ್ ಮಾಡಿದ್ರು ಅಷ್ಟೇ, ತುಂಬಾ ಚೆನ್ನಾಗಿ ಬರುತ್ತೆ. ಡಿಸೈನ್ ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ. ನೋಡಿ, ರೊಟೇಟ್ ಮಾಡಿ ಮೇಲ್ಗಡೆ ರೊಟೇಟ್ ಮಾಡ್ಕೊಂಡು ಎಳ್ಕೋಬೇಕಾಗತ್ತೆ. ನೋಡಿ, ಎಳ್ಕೊಂಡಾಯ್ತಲ್ವ. ಪುನಃ ನೋಡಿ ಎರಡು ಅಥವಾ ಮೂರು ಬೀಡು. ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ, ಫುಲ್ಲು ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ಈ ಬ್ಲೌಸೆಲ್ಲ ಕಡಿಮೆ ಅಂತಂದರೂ ನೀವು ತುಂಬ ಈಸಿಯಾಗಿ ಒಂದು ದಿನಕ್ಕೆ ಎರಡರಿಂದ ಮೂರು ಸಾವಿರ ರೂಪಾಯಿ ಎಲ್ಲ ಸಂಪಾದನೆ ಮಾಡುವಷ್ಟು ಬ್ರೈಡಲ್ ಡಿಸೈನನ್ನು ಈ ಡಿಸೈನ್ ಉಪಯೋಗಿಸ್ಕೊಂಡು ನೀವು ಮಾಡ್ಬೋದು. ಈಗಾಗಲೇ ಚೈನ್ ಸ್ಟಿಚ್ ಹಾಕೋದನ್ನು ನಾನು ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಎಳ್ಕೊಂಡ್ರೆ ಆಯಿತು, ಲಾಕ್ ಆಯಿತು. ಪುನಃ ಈಗ ಇದಕ್ಕೆ ನೆಕ್ಸ್ಟ್ ಅಲ್ಲಿಂದನೇ ನಾವೇನು ದಾರನ ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನು ನೋಡಿ, ದಾರ ತೆಗೆದು ಅದಕ್ಕೊಂದು ಲಾಕನ್ನು ಕೊಟ್ಟು ನೋಡಿ, ಅದಕ್ಕೊಂದು ಒಂದು ಲಾಕನ್ನು ಕೊಡೋಣ. ಲಾಕನ್ನು ಕೊಟ್ಟು ಸೇಮ್ ಆ್ಯಸ್ it is ಇದನ್ನು ಬೀಡ್ಸನ್ನು ಲೋಡ್ ಮಾಡ್ಕೋಬೇಕು. ಲೋಡ್ ಮಾಡ್ಕೋದು ಹೇಗೆ ಅಂತ ನಾನು ತೋರಿಸ್ಕೊಟ್ಟಿದ್ದೀನಲ್ಲ. ನೀಡಲ್ನ ರಬ್ ಮಾಡಿದ್ರೆ ಆಯಿತು, ಅದೇ ಎಲ್ಲ ನೀಡಲ್ಗೆ ಲೋಡ್ ಆಗತ್ತೆ. ಈಗ ನೋಡಿ, ಎರಡು ಅಥವಾ ಮೂರನ್ನು ನಾವು ಇದರೊಳಗಡೆಗೆ ಆ್ಯಡ್ ಮಾಡ್ಕೊಳ್ಳೋದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಲ್ವಾ, ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ. ಈಗ ಏನು ಡಿಸೈನ್ ಮಾಡ್ತಾಯಿದ್ದೀನಲ್ಲ, ಆ ಡಿಸೈನು ಫುಲ್ ಕಂಪ್ಲೀಟ್ ಆದ ನಂತರ ಈ ಬ್ಲೌಸು ಯಾವ ರೀತಿ ಬಂತು ಅಂತ ಖಂಡಿತವಾಗ್ಲೂ ತೋರಿಸ್ತೀನಿ. ಮಿಸ್ ಮಾಡ್ದಂತೆ ನಮ್ಮ ವೀಡಿಯೋಸ್ ಏನು ನಾವು ವೀಡಿಯೋಸ್ ಮಾಡ್ತಾಯಿದ್ದೀವಲ್ಲ ಅದಷ್ಟನ್ನು ಫಾಲೋ ಮಾಡ್ತಾಯಿರಿ. ತುಂಬಾ ನಿಮಗೆ ಹೆಲ್ಪ್ಫುಲ್ ಆದಂಥ ವೀಡಿಯೋಸ್ ಎಲ್ಲ ನಮ್ಮ ಕಡೆಯಿಂದ ನಿಮಗೆ ಸಿಗ್ತಾ ಹೋಗುತ್ತೆ. ನೋಡಿ ಈ ರೀತಿ ಆಗಿ ಇದನ್ನು ಈ ರೀತಿ ಲಾಕನ್ನು ಮಾಡ್ಕೊಳ್ಳೋದು. ನೋಡಿ, ಎಕ್ಸ್ಟ್ರಾ ಆದಂಥನ್ನು ದಾರನ ಬೀಡನ್ನು ತೆಗೆದುಬಿಟ್ಟು ಈಗ ಇಲ್ಲಿಗೆ ಲಾಕ್ ಮಾಡ್ಕೊಂಡ್ರೆ ಆಯಿತು. ನೋಡಿದ್ರಲ್ಲ, ನೋಡಿ ಈ ಡಿಸೈನ್ಗೆ ಇನ್ನೂ ಒಂದು ಎಲಿಗೆಂಟ್ ಡಿಸೈನ್ ಆ್ಯಡ್ ಆಗುತ್ತೆ. ಅದನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ತೋರಿಸ್ಕೊಡ್ತಾ ಹೋಗ್ತೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಇದು ಬಂದಿದೆ ಅಂತ. ಪುನಃ ಇನ್ನೊಂದು ಸತಿ ನೋಡಿ, ಇನ್ನೊಂದನ್ನು ತೋರಿಸ್ತೀನಿ. ಈ ರೀತಿ ನೀವು ಪ್ರಾಕ್ಟೀಸನ್ನು ಪ್ರತಿದಿನ ಪ್ರಾಕ್ಟೀಸನ್ನು ಮಾಡ್ಕೊಂಡು ಬಂದರೆ ಒಂದು ದಿನದಲ್ಲೇ ಹಾಕುವಂಥ ಡಿಸೈನ್ ಇದು. ಒಂದಿನ ಅಂತಂದರೆ ನಾವು ಆ ಕೆಲಸಕ್ಕೆ ಈ ಕೆಲಸಕ್ಕೆ ಇದ್ದು ನಮ್ಗೆ ಒಂದು ದಿನಕ್ಕೆ ಆಗಲ್ಲ ಅಂತ ಅನ್ಬೋದು ನೀವು. ನಾವು ಒಂದು ಕೆಲಸ ಅಂತ ಮಾಡಿದ್ಮೇಲೆ ನೀವು ಹೊರಗಡೆ ಒಂದು ಕೆಲಸಕ್ಕೆ ಹೋಗ್ತೀರಾ ಅಂದರೆ ಅದು ಇಷ್ಟು ಟೈಮು ಅಂತಲೇ ಇರುತ್ತೆ. ನಿಮಗೆ ಕೆಲಸ ಇದೆ ನಾವು ಮಾಡಬೇಕು ಅಂತಂದಾಗೆಲ್ಲ ಮನೆಗೆ ಕಳಿಸಲ್ಲ. ಅದೇ ರೀತಿ ನಾವು ಮನೆಯಲ್ಲಾದ್ರೂ ಅಷ್ಟೇ, ನಾವು ಒಂದು ಸತಿ ಕೆಲಸನ ಮಾಡಿಟ್ಬಿಟ್ಟು ನಮ್ಮ ಕೆಲಸದ ಮೇಲೆ ಶ್ರದ್ಧೆ ಇಟ್ಟು ಮಾಡಿದಾಗ ಅದು ಒಂದು ದಿವಸಕ್ಕೆ ಖಂಡಿತ ಮಾಡ್ಬೋದು. ಏನಂತ ರಿಸ್ಕ್ ಆಗಲ್ಲ. ಮನೆ ಕೆಲಸ ಅಂದ್ಕೊಂಡು ನಾವು ಪುನಃ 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 ಟೈಮನ್ನು ವೇಸ್ಟ್ ಮಾಡ್ತಾಯಿದ್ರೆ ಅದು ಮಾಡೋದಕ್ಕಾಗೋದಿಲ್ಲ ಅಷ್ಟೇ. ನಮ್ಮ ಕೆಲಸನ ಮುಗಿಸ್ಕೊಂಡು ನಾವು ಮಧ್ಯ ತುಂಬಾ ಬೇಜಾರಾಯಿತು, ತುಂಬಾ ರಿಸ್ಕ್ ಆಯಿತು, ಮತ್ತು ಸ್ವಲ್ಪ ರೆಸ್ಟ್ ಬೇಕು ಅನ್ನಿಸ್ತು ಅಂತಂದಾಗ ಒಂದು ಅರ್ಧ ಗಂಟೆ ಕಾಲು ಗಂಟೆ ಬ್ರೇಕ್ ತಗೊಂಡು ನೆಕ್ಸ್ಟು ನಮ್ಮ ಕೆಲಸಕ್ಕೆ ನಾವು ಕೂರಬೇಕಾಗತ್ತೆ. ಹಂಗಿದ್ದಾಗ ನಾವು ಒಂದು ದಿನಕ್ಕೆ ಮುಗಿಸ್ಬೋದು, ಏನೂ ತೊಂದರೆ ಇಲ್ಲ. ನೋಡಿ, ಯಾರೋ ಬಂದರು ಒಂದು ಅವ್ರ ಜೊತೆ ಗಂಟೆಗಟ್ಟಲೆ ನಾವು ಮಾತು ಕೂತ್ಕೊಂಡು, ಇಲ್ಲ ನಮ್ಮ ಮನೆಗೆ ನೆಂಟರು ಬಂದರು, ಏನೋ ಒಂದು ಅಡಚಣೆ ಆಯಿತು ಅಂದಾಗ ಮಾತ್ರ ಇದನ್ನು ನಾವು ದಿನಕ್ಕೆ ಮ ಒಂದನ್ನು ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ನಾವು ನಾವು ಟೈಮನ್ನು ಸೇವ್ ಮಾಡ್ಕೊಂಡು ಯಾವ ರೀತಿ ಒಂದು ಟೈಮ್ ಟೇಬಲನ್ನು ಹಾಕ್ಕೊಂಡು ಇಷ್ಟು ಕೆಲಸ ಇಷ್ಟು ಟೈಮ್ಗೆ ಆಗಬೇಕು ಅಂತ ನಾವು ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಇದು ಆಗುತ್ತೆ. ನೋಡಿ, ಇದನ್ನು ತೆಗೆದು ಯಾದಾಗ ಈ ಬುಟ್ ಬಿಟ್ಬಿಡಿ, ಬಿಟ್ಟು ನೋಡಿ, ಇಲ್ಲಿ ತೆಗೆದು ಹಾಕಿ ಇದಕ್ಕೆ ಒಂದು ಲಾಕನ್ನು ಕೊಟ್ಟರೆ ಆಯಿತು. ಈಗ ನೋಡಿದ್ರಲ್ಲ, ತುಂಬ ಈಸಿಯಾದ ಡಿಸೈನ್, ಆದರೆ ಎಲಿಗೆಂಟ್ ಲುಕ್ಕನ್ನು ಕೊಡುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ಮಿಸ್ ಮಾಡ್ದಂತೆ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ತುಂಬಾ ಬ್ರೈಡಲ್ ಡಿಸೈನ್ಗೆಲ್ಲ ಬಳಸುವಂಥ ಡಿಸೈನ್ ಇದು. ಈಗ ತೋರಿಸ್ತೀನಿ, ನೋಡ್ಬೋದು ನೀವು. ನೋಡಿ, ಇದು ಈ ರೀತಿ ಬರುತ್ತೆ. ಮಧ್ಯದಲ್ಲಿ ಫ್ರೆಂಚ್ not ಬರುತ್ತೆ. ಅದನ್ನು ಯಾವ ರೀತಿ ಮಾಡೋದು ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ನೆಕ್ ಲೈನು ನೋಡ್ಬೋದು ನೀವು. ನೋಡಿ, ಇದು ಬೋಟ್ ನೆಕ್ಗೆ ಮಾಡ್ತಾ ಇರುವಂಥ ಡಿಸೈನ್. ನೋಡಿ, ನೋಡಿದ್ರಲ್ಲ, ನೋಡಿ ಫ್ರಂಟ್ ಲೈ ಫ್ರೆಂಚ್ not ಬರುತ್ತೆ ಮಧ್ಯ. ನಾನು ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ಬಂತು ಅಂತ ಬರುತ್ತೆ ಡಿಸೈನ್ ಅಂತ ಅದನ್ನು ಮಾಡಿ ಒಂದು ವಿಡಿಯೋ ಹಾಕ್ತೀನಿ. ಜೊತೆಗೆ ಇಲ್ಲಿ ನೋಡ್ತಾ ಇದ್ದೀರಾ, ಬೋಟ್ ನೆಕ್ಗೆ ಮಾಡ್ತಾ ಇರುವಂಥ ಡಿಸೈನ್ ಇದು. ಡಿಸೈನ್ ಫುಲ್ಲು ಕಂಪ್ಲೀಟ್ ಆದ ನಂತರ ಯಾವ ರೀತಿ ಬಂತು ಅಂತ ನಾನು ಖಂಡಿತವಾಗ್ಲೂ ವಿಡಿಯೋ ಮಾಡಿ ಹಾಕ್ತೀನಿ. ಮುಂದಿನ ಸ್ಟೆಪ್ಪೆಲ್ಲ ವೀಡಿಯೋಗಳಲ್ಲಿ ಇರುತ್ತೆ, ಮಿಸ್ ಮಾಡದೆ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. ಇದನ್ನು ಖಂಡಿತವಾಗ್ಲೂ ಪ್ರತಿದಿನ ಪ್ರಾಕ್ಟೀಸ್ ಮಾಡಿ. ನೋಡ್ತಾ ಇದ್ದೀರಾ, ಆ್ಯಂಟಿಕ್ ಬೀಡು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೋಡಿ. ಇದು ಡಿಸೈನ್ ಫುಲ್ಲು ಫಿನಿಶಿಂಗ್ ಆದಾಗ ಎಲಿಗೆಂಟ್ ಲುಕ್ಕನ್ನು ಕೊಡುತ್ತೆ. ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.